ಈ ಮಾಹಿತಿ ರೈತರಿಗಾಗಿ ಪಶು ಸಂಜೀವಿನಿ ಎಂಬ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದ್ದು, ಸಂಚಾರಿ ತುರ್ತು ಪಶು ಚಿಕಿತ್ಸಾ ವಾಹನವನ್ನು ಪ್ರತಿ ತಾಲೂಕಿನಲ್ಲೂ ಇದೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಹಸುವಿಗೆ, ಕರುವಿಗೆ, ಆಡು ಮತ್ತು ಇನ್ನಿತರ ಸಾಕು ಪ್ರಾಣಿಗಳಿಗೆ ಏನಾದರೂ ತೊಂದರೆ ಆದರೆ ದಯವಿಟ್ಟು ಒಂದು ಒಂಬತ್ತು ಆರು ಎರಡು ನಂಬರ್ಗೆ ಕರೆ ಮಾಡಿ. ನೀವಿರುವ ಸ್ಥಳಕ್ಕೆ ಬಂದು ಅವರು ಚಿಕಿತ್ಸೆ ನೀಡಿ ಅವುಗಳನ್ನು ಕಾಪಾಡಿಕೊಳ್ತಾರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ, ತಿಂಥಣಿ ಮೌನೇಶ್ವರ ಅಂದರೆ ಪರಶುರಾಮನ ಕೈಯಲ್ಲಿ ಏನೋ ಕೊಡ್ಲಿ ನೋಡ್ತೀವಲ್ಲ, ಇಲ್ಲಿರೋ ತಿಂಥಣಿ ಮೌನೇಶ್ವರರ ಆಯುಧ ಸಹ ಕೊಡ್ಲಿ. ಅವ್ರು ಕೊಡ್ಲಿಯನ್ನು ಇಟ್ಕೊಂಡು ನಿಂತಿದ್ದಾರೆ. ಇದು ಕೃಷ್ಣಾ ನದಿ. ಕೃಷ್ಣಾ ನದಿಯ ದಂಡೆ ಮೇಲೇನೆ ಶ್ರೀ ಮೌನೇಶ್ವರ ಜಗದ್ಗುರು ಮೌನೇಶ್ವರರ ಪೀಠ ಇರೋದು. ಇದನ್ನ ದಕ್ಷಿಣ ಕಾಶಿ ಅಂತ ಕರೀತಾರೆ. ಅದು ಹೇಗಿದೆ, ದೇವಸ್ಥಾನದೊಳಗೆ ಏನೇನಿದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ತಿಂಥಣಿ ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನದಲ್ಲಿ ಜಗದ್ಗುರು ಮೌನೇಶ್ವರರು ಹುಟ್ಟಿದ್ದು ಗೋನಾಲ ಎಂಬ ಪುರದಲ್ಲಿ, ಸುರಪುರ ತಾಲೂಕಿನ ಗೋನಾಲದಲ್ಲಿ ಮೌನೇಶ್ವರನ ಜನನ ಆಗಿದೆ. ಅವರು ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದವರು ಆಗಿದ್ದಾರೆ. ಇವರ ಕ್ಷೇತ್ರಗಳು ನಾಲ್ಕಿದ್ದಾವೆ. ಗೋನಾಲ ಮತ್ತು ವರ್ವಿ, ಲಿಂಗನಬಂಡಿ, ತಿಂಥಣಿ. ಇವು ನಾಲ್ಕು ಕ್ಷೇತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗ ಬೆಳಕಿಗೆ ಬಂದಿವೆ. ಇನ್ನು ಜಗದ್ಗುರು ಮೌನೇಶ್ವರರು ಬಹಳಷ್ಟು ದೇವಸ್ಥಾನಗಳದಾವ, ಅವನು ಬೆಳಕಿಗೆ ಬರ್ತಾವ. ಜಗದ್ಗುರು ಮೌನೇಶ್ವರರು ಈ ಒಂದು ಜಾತ್ರೆ ಅಂದರೆ ಫೆಬ್ರವರಿದಲ್ಲಿ ಆಗುತ್ತೆ, ಒಂದೊಂದು ಸಲ ಜನವರಿ ಜನವರಿಯಲ್ಲಿ ಆಗ್ತದೆ. ನಾವು ಅವರಾತ್ರಿ ಅಮಾವಾಸ್ಯೆ ಹತ್ತು ದಿವಸದ ನಂತರ ಜಾತ್ರೆ ಮೌನೇಶ್ವರ ಜಗದ್ಗುರು ಮೌನೇಶ್ವರರ ಜಾತ್ರೆ ಪ್ರಾರಂಭ ಆಗ್ತದೆ. ಮತ್ತು ಭಾರತ ಹುಣ್ಣಿಮೆ ದಿವಸ ಈ ಜಾತ್ರೆ ಸ ಸಮಾಪ್ತಿ ಆಗ್ತದೆ.
ಯಾವ್ದು ಹಳೆ ಪಲ್ಲಕ್ಕಿ ಅಂತ ಇದು?
ಇದು ಹಳಿ ಹಳಿದೇವ ಎಲ್ಲ ಹಳಿದೇವ.
ಇದ್ರಾಗ ಈಗ ಉತ್ಸವ ಏನಾದ್ರು ನಡೆದ್ರೆ ಇದ್ರಾಗ
ರಾಜ ಬರ್ರಿ ಇದ್ರಾಗ ಇದ್ರಾಗ
ಆದ್ರೆ ಮಳಿ ದೇವ್ರು ಹೆಂಗ್
ಮಳಿ ದೇವ್ರು ಅಂತ, ಮಳಿ ದೇವ್ರು ಅಂತ ಮಾಡ್ತಾರೆ. ಇದೇ ದೇವರು ಇದು ಈ ಮಳಿ ದೇವ್ರು ಅಂದ್ರೆ ಊರಿಗೆ ಮಳಿ ಮಳೆ ಅಂತ ಮಳಿ ಮಳಿ ಪರೀಕ್ಷೆ, ಅದಕ್ಕೆ ಒಂದು ದೇವರು ಇದು ಮಾಡ್ತಾರೆ ಪಲ್ಲಕ್ಕಿ.
ಅಂದ್ರ ಮಳಿ ಬರ್ಲಿ ಅಂತ ಪೂಜೆ ಮಾಡ್ತಾರ ಅಥವಾ
ಮಳೆಗಳು ಈಗ ಆಕಾಶ ಹ್ಮ್ ದೇವ್ರು ಈ ವರ್ಷ ವರ್ಷನೂ ಮಳೆ ಬಂದ್ರೇನು ಬಿಟ್ರೇನು ಇದು ಮಾಡ್ತಾರೆ.
ಹಾ ಪ್ರತಿ ವರ್ಷನೂ ಮಾಡ್ತಾರೆ.
ಹ್ಮ್ ಇದು ಮಗಿ ಮಳೆ ಆದ್ಮೇಲೆ ನೆಕ್ಸ್ಟ್ ಗುರುವಾರ ಯಾವಾಗ ಇರ್ತಾರೆ ಅವಾಗ ಮಾಡ್ತಾರೆ.
ಯಾವಾಗ ಮಾಡ್ತಾರೆ ಇದನ್ನ? ಹ್ಮ್.
ಅವಾಗ ಮೊನಪೈ ಪಲ್ಲಕ್ಕಿ ಹೊರಗೆ ಬರ್ತಾರೆ. ನದಿ ಈ ಇಲ್ಲಿಲ್ರಿ, ಈ ಪಲ್ಲ ಪಲ್ಲಕ್ಕಿ ಹೊರಗೆ ಬಂದ್ಮೇಲೆ ಒಳಗೆ ಹೋಗಿ ಐದು ಬಿಂದಿಗೆ ನೀರು ತೊಗೊಂಡು ಬರ್ತಾರೆ ರೀ.
ಅಂದ್ರೆ ಈ ಪೂ- ಪೂಜೆ ಆದ್ಮೇಲೆ ಹೊರಗೆ ಬರ್ಲಿಕ್ಕೆ.
ಆನಂತರ ಇದೆಲ್ಲ ಗುಡಿ ಪ್ರದಕ್ಷಿಣೆ ಹಾಕ್ಕೊಂಡು ಈ ದೇವ್ರಿಗೆ ಮಂಗಳಾರತಿ ಮಾಡಿ, ಇದೇ ಇದೇ ದೇವ್ರು ಮಳೆ ದೇವ್ರು ಅಂತೇಳಿ ಆ ದೇವ್ರಿಗೆ ಮಂಗಳಾರತಿ ಲಾಸ್ಟ್, ಎಲ್ಲ ದೇವ್ರ ಮುಗ್ಸ್ಕೊಂಡು ಇಲ್ಲಿಗೆ ಲಾಸ್ಟ್.
ಪ್ರಸಾದ ಇಲ್ಲಿಗೆ ಲಾಸ್ಟ್, ಮತ್ತೆ ನೈವೇದ್ಯ ಕೂಡ ತರ್ಕೊಂಬಂದು ಅಲ್ಲಿ. ವಿಶೇಷ ತಿಳಿಸ್ಬೇಕಂದ್ರೆ ಜಗದ್ಗುರು ಮೌನೇಶ್ವರ ಸುರಪುರದಿಂದ ಪಲ್ಲಕ್ಕಿ ಬರ್ತದೆ. ದಶಮಿ ಆಚರಣೆ ಅಂತೇಳಿ ಸುರಪುರದಲ್ಲಿ ಮಾಡ್ತಾರೆ. ಸುರಪುರದಿಂದ ಶ್ರೀ ಸೂಗುರೇಶ್ವರ ಪಲ್ಲಕ್ಕಿ ಉತ್ಸವ ತಿಂಥಣಿಗೆ ಬರ್ತದೆ ರೀ. ನಂತರ ಆ ಆ ಪಲ್ಲಕ್ಕಿಯು ತಿಂಥಣಿಯಲ್ಲಿ ಬಂದಾಗ ನಾವು ಇಲ್ಲಿಂದ ಎಲ್ಲ ವಾದ್ಯ ಮೇಳದೊಂದಿಗೆ ಪುರವಂತರ ಸೇವೆಯೊಂದಿಗೆ ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡಿ ತಿಂಥಣಿ ಒಂದು ಏನು ಹಳ್ಳದ ಹತ್ರ ಒಂದು ಕಟ್ಟೆ ಇದೆಯಲ್ಲ, ಅಲ್ಲಿ ಬಂದು ಪಲ್ಲಕ್ಕಿ ಇದ್ದ ನಂತರ ನಾವು ಇಲ್ಲಿಂದ ಬಾಜಾ ಭಜಂತ್ರಿ ಮತ್ತು ಪುರವಂತರು ಎಲ್ಲರೂ ಕೂಡಿ ಹೋಗಿ ಪೂಜಾ ಮಹಾಮಂಗಳಾರತಿ ಮಾಡಿ ನಮ್ಮ ಊರಲ್ಲೆಲ್ಲ ಮೆರವಣಿಗೆ ಆಗ್ತದೆ ರೀ. ಹನುಮಂತೇವ್ರ ಗುಡಿ, ವೀರಭದ್ರೇಶ್ವರ ಗುಡಿ ನೋಡ್ಬೋದು ನೀವು ಜಾತ್ರೆಗೆ ಬಂದಾಗ. ಅಲ್ಲೆಲ್ಲ ಮೆರವಣಿಗೆ ಆಗ್ತವೆ. ಅಲ್ಲಿ ಒಂದು ತಲ್ಲಿ ನಾಲ್ಕು ಸೇವೆಗಳು, ಒಂದು ತಲ್ಲಿ ಐದು ಸೇವೆ ಆಗ್ತವೆ. ಆನಂತರ ಈ ಒಂದು ದೇವಸ್ಥಾನದ ಎಲ್ಲ ದಾರಿ ಉದ್ದಕ್ಕೂ ಭಕ್ತರು ಇರ್ತಾರೆ. ಆನಂತರ ಬಂದ ನಂತರ ಗುಡಿಯ ಮುಂಭಾಗದಲ್ಲಿ ಸೂಗುರೇಶ್ವರ ಪಲ್ಲಕ್ಕಿ ಬಂದಾಗ ಜಗದ್ಗುರು ಮೌನೇಶ್ವರರು ಅವರ ಪಲ್ಲಕ್ಕಿಯು ಕೂಡ ಅದೇ ಸಮಯಕ್ಕೆ ಹೊರಗೆ ಬಂದು ಅವರು ಇಲ್ಲಿ ಅದಲಿ ಬದಲಿ ಆಗ್ತಾರೆ. ಆ ಪಲ್ಲಕ್ಕಿ ಒಳಗೆ ಇವರು, ಈ ಪಲ್ಲಕ್ಕಿ ಒಳಗೆ ಅವರು ಅದಲಿ ಬದಲಿ ಆದ ನಂತರ ಶ್ರೀ ಜಗದ್ಗುರು ಮೌನೇಶ್ವರರು ಮತ್ತು ಸೂಗುರೇಶ್ವರ ಪಲ್ಲಕ್ಕಿಯು ನದಿಗೆ ಹೋಗ್ತದೆ ರೀ. ನದಿಗೆ ಹೋದ ನಂತರ ಮಹಾಮಂಗಳಾರತಿ, ಪೂಜಾ, ಅಭಿಷೇಕ ಆದ ನಂತರ ಬ ಮತ್ತೆ ದೇವಸ್ಥಾನ ಅಲ್ಲಿ ಅಲ್ಲಿಯೂ ಕೂಡ ಜನಸಂಖ್ಯೆ ಇರ್ತದೆ. ಅಲ್ಲಿಯೂ ಮತ್ತೆ ಸೇವೆ ಆಗ್ತದೆ. ಮತ್ತು ಆನಂತರ ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ. ಏನು ರೀ, ದ್ವಾದಶಿ ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ. ರಥೋತ್ಸವ ಐತಿ, ಧೂಳ್ಗಾಯಿನೂ ಕೂಡ ಮಾಡ್ತೀವಿ. ಗವಿ ಪ್ರವೇಶ ಐತಿ. ಲಾಸ್ಟಿಗೆ ಧೂಳ್ಗಾಯಿ ಆದ ನಂತರ ಗವಿ ಪ್ರವೇಶ ಇರ್ತದೆ.
ತಿಂಥಣಿಯ ಇತಿಹಾಸವನ್ನು ಹುಡುಕಿಕೊಂಡು ಹೋದಾಗ ತಿಂಥಣಿಯಲ್ಲಿ ಮೌನೇಶ್ವರರಿಗಿಂತಲೂ ಮೊದಲು ಅಗ್ರಹಾರವಿತ್ತು ಎಂಬುದು ತಾಮ್ರಶಾಸನದಿಂದ ತಿಳಿದುಬರುತ್ತದೆ. ಈ ತಾಮ್ರಶಾಸನ ಕಲ್ಯಾಣದ ಚಾಲುಕ್ಯ ಅರಸ ಒಂದನೇ ಜಗದೇಕಮಲ್ಲನ ಕಾಲದ್ದಾಗಿದೆ. ಕೃಷ್ಣಾನದಿ ತೀರದ ಉತ್ತರದ ಎಡತೊರೆ ವಿಷಯಕ್ಕೆ ಒಳಪಟ್ಟಿದ್ದ ಸಗರ ಐನೂರಕ್ಕೆ ಸೇರಿದ ಅಗ್ರಹಾರ ತಿಂಥಣಿ ಶಿರವರದಲ್ಲಿ ದುಗ್ಗಣ್ಣಾರ್ಭಟ್ಟ ನಿರ್ಮಿಸಿದ ತ್ರೈಪುರುಷ ಶಾಲೆ ಇದೆ ಎಂಬುದು ಮತ್ತು ಯಜುರ್ವೇದ ವ್ಯಾಸಂಗಾರ್ಥಿಗಳಾಗಿ ನೂರು ಬ್ರಾಹ್ಮಣ ವಟುಗಳು ಊಟ ವಸತಿಗೆಂದೇ ಮುನ್ನೂರು ಎಕರೆ ಭೂಮಿಯನ್ನು ದಾನ ಬಿಟ್ಟ ವಿಷಯ ಈ ಶಾಸನ ತಿಳಿಸುತ್ತದೆ.
ಮಹಾಪ್ರಸಾದದ್ದು ಮಾದ್ಲಿ ಮಾಡ್ತಾರೆ ಇಲ್ಲಿ ಜಾತ್ರೆ ಟೈಮ್ನಾಗ ಪ್ರಸಾದ, ಕಾರ್ತಿಕ, ಆಮೇಲೆ ಮಳೆದೇವರಿಗೆ ಎಲ್ಲ ಇಲ್ಲಿ ಮಾದ್ಲಿ ಮಜಾರ್ ಮಾಡಿ ಮಹಾಮಂಗಳಾರತಿ ಆದ ನಂತರ ಎಲ್ಲ ಸರ್ವ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡ್ತಾರೆ.
ಜಾತ್ರೆ ದಿನ ಇಲ್ಲಿ ಪ್ರಸಾದ ರೆಡಿ ಮಾಡಿ ಇಲ್ಲಿಂದಾನೇ ಎಲ್ಲರಿಗೂ ಕೊಡೋದು.
ರೆಡಿ ಎಲ್ಲರಿಗೂ ಇಲ್ಲಿಂದನೇ ಎಲ್ಲರಿಗೂ ಹಂಚೋದು ಪ್ರಸಾದ.
ಹಾ, ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗೋದು ಇಲ್ಲಿಂದ. ಇಲ್ಲಿ ಆದ್ಮೇಲೆ ಮುಂದೆ
ಹ್ಞೂ ಇದು ಅಡಿಗೆ ಮಾಡೋದೆಲ್ಲ ಇಲ್ಲೇ ಪ್ರಸಾ ಇಲ್ಲಿ ಪ್ರಸಾದಕ್ಕಿದೆಲ್ಲ ಇಲ್ಲೇ ವ್ಯವಸ್ಥೆ.
ದಾಸೋಹ ಮನೆ. ಹಾಂ,
ಅಡಿಗೆ ಮಾಡೋದೆಲ್ಲ ಇದು ಕೇಳ್ರಿ, ನೀರಿನ ಕೇಲ್ ಅವಾಗ ಯೂಸ್ ಮಾಡೋದು. ಈಗೆಲ್ಲ ಪೂಜೆಗೆ ಅಷ್ಟೇ ಯೂಸ್ ಮಾಡ್ತಾರೆ.
ನೀರು.
ಈಶ್ವರ ದೇವಸ್ಥಾನ ಒಂದು ಪವಾಡ. ಈ ಪವಾಡದಲ್ಲಿ ಜಗದ್ಗುರು ಮೌನೇಶ್ವರರು ಹಾಗೂ ಶಿಷ್ಯರಾದಂತಹ ಗಂಗಪ್ಪಯ್ಯನವರು ಕೂಡ ಮಾತುಕತೆ ನಡೆದಂತಹ ಸಂದರ್ಭದಲ್ಲಿ ಕೃಷ್ಣಾ ನದಿಯು ಅಬ್ಬರದ ಒಂದು ಶಬ್ದವನ್ನು ಮಾಡ್ತಿತ್ತು. ಆವಾಗ ಇವರ ಒಂದು ಮಾತುಕತೆಗೆ ಈ ಒಂದು ಈ ಶಿಷ್ಯ ಮತ್ತು ಗುರುವಿನ ಒಂದು ಮಾತುಕತೆಗೆ ತೊಂದರೆ ಆದಾಗ ಶ್ರೀ ಜಗದ್ಗುರು ಮೌನೇಶ್ವರರು ಆಜ್ಞೆ ಮಾಡ್ತಾರೆ ಕೃಷ್ಣ ನದಿಗೆ, ಏ ಗಂಗಾ, ನಮ್ಮ ಮಾತುಕತೆಗೆ ನಿಮ್ಮ ತೊಂದರೆ ಆಗ್ತಾ ಇದೆ, ನೀವು ಇನ್ನು ಮುಂದೆ ಈ ಪ್ರದೇಶದಲ್ಲಿ ಶಾಂತವಾಗಿ ಹರಿಯಿರಿ ಅಂತೇಳಿ ಆಜ್ಞೆ ಮಾಡಿದಾಗ ಕೃಷ್ಣೆಯು ಶಾಂತವಾಗಿ ಹರಿತಾಳೆ. ಇಂದಿಗೂ ಕೂಡ ನೀವು ತಿಂಥಣಿಯಲ್ಲಿ ನೋಡಬಹುದು. ಲಕ್ಷ್ಮೀ ಗುಡಿ ಇಲ್ಲಿ ಮಹಾಪ್ರಸಾದ ನಂತರ ನಮ್ಮ ಫಸ್ಟ್ ನೈವೇದ್ಯ ಅಮ್ಮಗೆ ಸಮರ್ಪಣೆ ಮಾಡಿ ಮುಂದಿನ ಎಲ್ಲ ದೇವರಿಗೆ ನೈವೇದ್ಯ ಇದು ಮಾಡ್ತಾರೆ.
ಈ ದಾಸೋಹ ಮಾಡಿದ್ರೆ ಇಲ್ಲೇ ಫಸ್ಟ್
ದಾಸೋಗಲ್ಲ, ನಮ್ಮ ಪ್ರಸಾದ ದೇವಸ್ಥಾನದ ಪ್ರಸಾದಗಳು ಇರ್ತಾವಲ್ರಿ.
ಇಲ್ಲಿ ದೇವಸ್ಥಾನದೊಳಗೆ
ಮಳೆ ದೇವರಿಗಾಗಲಿ, ಜಾತ್ರೆಯೊಳಗೆ ಪ್ರಸಾದ ಆಗಲಿ, ಆಮೇಲೆ ಕಾರ್ತಿಕ ಮಹೋತ್ಸವ ಪ್ರಸಾದ ಮಾಡಿದ್ರೆ ಫಸ್ಟ್ ಅಮ್ಮ ನೈವೇದ್ಯ ಮಾಡಿದ್ರೆ ಉಳ್ಕಿದೆಲ್ಲ ದೇವರಿಗೆ ಮಂಗಳಾರತಿ ನೈವೇದ್ಯ ಮಾಡ್ತಾರೆ. ಹೋಗುತ್ತೆ ಬೇರೆ ಬೇರೆ ಏನು
ಹೆಂಗ್ರಿ?
ಇಲ್ಲಿ ಈಗ ಮಳೆ ದೇವರಿಗೆ ಬೇರೆ ಒಳಗೆ ಹೋಗ್ತದ. ಆಮೇಲೆ ಬನ್ನಿಗೆ ಇಲ್ಲಿ ಲಕ್ಷ್ಮೀ ಗುಡಿ ಅಂತ ಹೊಲ್ದಾಗ ಅಲ್ಲಿಗೆ ಹೋಗ್ತಾರೆ.
ಹಾಂ
ಕಾರ್ತಿಕ ಇಲ್ಲೇ ಗುಡಿಯಾಗೆ ಆವರಣದಾಗೆ ಸೇವಾಗಳಾಗ್ತವ, ಪುರಂತಿಗೆ ಸೇವೆ.
ಹೌದು, ಪುರುವಂತಿ ಸೇವೆ ಇದು ಮಾಡ್ತೇವೆ.
ಹ್ಞೂ
ಯಾಕೆ ಸ್ಟಾರ್ಟ್ ಮಾಡ್ತದೆ ಅದನ್ನ? ಭದ್ರೇಶ್ವರ ದೇವ್ರಿಗೆ ಅಷ್ಟೇ ಪುರುವಂತರ ಇದು ಮಾಡ್ತಾರೆ.
ಹ್ಞೂ ಮಾಡ್ತಾರಲ್ರಿ. ಈಗ ಇಲ್ಲಿ ಈ ನಮ್ಮ ಮೌನೇಶ್ವರ ಜಗದ್ಗುರು ಮೌನೇಶ್ವರ ಹೆಂಗೆ ಮನೆ ದೇವ್ರು ಅಂದರೆ ರಾಚೋಟಿ ರೀ.
ಹಾಂ,
ರಾಚೋಟಿ ವೀರಭದ್ರೇಶ್ವರ ಮನೆ ದೇವ್ರು ಇಲ್ಲಿ ಕಟ್ಟಿಸಿದವರು ಸುರ್ಪುರ್ದು ಸಲಬಣ್ಣ ಸೊಲಬಣ್ಣ ಅಂತೇಳಿ.
ಸೊಲಬಣ್ಣ.
ಸರಬಣ್ಣ ಅಂದ ಯಾರು?
ಹ್ಞೂ
ಹ್ಞೂ ವಿಶ್ವಕರ್ಮ ಸಮುದಾಯದವ್ರು ಅವರು. ಅಲ್ಲಿ ಐತ್ರಿ ಸಲಬಣ್ಣ ಗುಡಿ.
ಹ್ಞೂ ಅಲ್ಲೇ ಐತ್ರಿ ಆ ಗುಡಿ.
ಅವ್ರು ಇಲ್ಲೇ ಐಕ್ಯಾಗಿ ಇಲ್ಲೇ ಇಲ್ಲೇ ಆಗ್ಯಾರ ಅವ್ರದ್ದು. ಅವ್ರದ್ದು ಮೂಲತಃ ಕಳಂ ಸುಗುರೇಶ್ವರ ಪಲ್ಲಕ್ಕಿ ಅಲ್ರಿ,
ಹ್ಞೂ
ಹಾಂ ಹಾಂ,
ಕಾಳಿಕೆ ದೇವಿ ದೇವಸ್ಥಾನ ಸುರ್ಪುರ್ ಕಬಡ್ಗೆ ರೋಣಿಯಿಂದ ಬರ್ತದೆ ಪಲ್ಲಕ್ಕಿ.
ಈ ದೇವಸ್ಥಾನ ಕಟ್ಸಿದವ್ರು ಅವ್ರೇನ್ರಿ?
ಅವರೇ
ಹ್ಞೂ ಅವರೇ
ಮೇಲ್
ಸಲಬಣ್ಣ ಸಲಬಣ್ಣ ಮುತ್ತೆ ಅಂತೇಳಿ ಅವರು
ಸೊಲಬಣ್ಣ ಮುತ್ಯ ಅಂತೇಳಿ ಅವರು ಕೆಲಸ ಮಾಡಾರ. ಅವರು ಬಂಗಾರದ ಕೆಲಸ ಮಾಡಾರ ಅವರು. ಆ ದೊರೆದು ಬಂಗಾರ ತೊಗೊಂಬಂದು ಮಂತ ಮಾಡ್ತಂತೇಳಿ ತೊಗೊಂಬಂದು ಗೇಸಿ ಅದನ್ನು ಖರ್ಚು ಮಾಡಿ ಗುಡಿ ಕಟ್ಸ್ಯಾರ ಅವರು.
ಅಂದ್ರ ದೊರೆ ಹತ್ರ ಬಂಗಾರ ತಂದು ಇಲ್ಲಿ ಇದು ಮಾಡ್ಯಾರ, ದೇವಸ್ಥಾನ ಕಟ್ಸ್ಯಾರ.
ಇದು ಮಾಡಿ ಹ್ಞೂ ದೇವಸ್ಥಾನ ಕಟ್ಸ್ಯಾರ ಅವರು.
ಈ ಮೇಲ್ಗಡೆದ್ದು
ಅಲ್ಲೇದು ಮೇಲ್ಗಡೆದನ್ನ ಅವರೇ ರೀ.
ಮೇಲ್ಗಡೆದವ್ರಿಲ್ಲ. ಇವು ಗುಡಿ ಕಟ್ಟಿಸ್ಯಾರ ಅವ್ರಿ.
ಮೇಲ್ಗಡೆದ್ದನ್ನ ಅವರೇ ಕಟ್ಸ್ಯಾರ.
ಆ ಕಳಸಗಳು ಇವರು ಗುರಪ್ಪ ತಾತ ಅಂತ್ರಿ, ಮಸ್ಕಿ ಗುರಪ್ಪ ತಾತರು.
ಅವರು ಕಳಸ ಹಿಂದಡಕ್ಕೆ ಅವರು ಯಾವ ಇಟ್ಟಾರ ಬಿಡು ಅದನ್ನ.
ಆಮೇಲೆ ಕಳಸ ಹಿಂದಗಡೆ ತೊಗೊಂಬಂದಾರ. ಹ್ಞೂ ಬಂಡೋಳಿ ಬಂಡೋಳಿ ಯಾರ ಗೌಡ ಎಲ್ಲ ಭಾಗ ಕೃಷ್ಣಾ ನದಿ ಐತ್ರಿ.
ಕ ಗುಡಿ ಕಟ್ಟಿಸಿದವರು ಬಂಡವಾಳಗೌಡ ಅವರು.
ಇವರು ಮೂಲ ಇವರು ಅವರ ಮುನಪ್ಪಯ್ಯನವ್ರ ಶಿಷ್ಯರು, ವರಪುತ್ರ ಅಂತಾರೆ. ಮುನಪ್ಪಯ್ಯಂದು ವರಪುತ್ರ ಅಂದ್ರೆ ಗಂಗಾಧರ.
ಎಷ್ಟು ಜನ ಶಿಷ್ಯರು ಮೌನೇಶ್ವರ?
ಶಿಷ್ಯರು ಇವರೊಬ್ಬರೇ ರೀ.
ಇವರೊಬ್ಬರೇ.
ಇವರೊಬ್ಬರು ಪಿಡ್ಡಮ್ಮ ಅಂತೇಳಿ.
ಪಿಡ್ಡಮ್ಮ.
ಪಿಡ್ಡಮ್ಮ ಅಂತ ಈಗ ನಮಗೆ ಈಗ ನಾವು ನೋಡೋಕೆ ನಮಗೆ ಕಾಣಾರಂದ್ರೆ ಇವರಿಬ್ಬರು ಶಿಷ್ಯ ಮಕ್ಕಳು ಗೊತ್ತಾಗ್ತದೆ. ಇನ್ನೂ ಭಾಳಷ್ಟು ಜನ ಅದಾರ ರೀ, ಅವೆಲ್ಲ ಪುರಾಣ ಇತಿಹಾಸದೊಳಗೆ ಅದಾರ. ಈಗ ನಮ್ಗಂದ್ರೆ ಪಿಡ್ಡಮ್ಮ, ಇಲ್ಲೊಂದು ಪಿಡ್ಡಮ್ಮ ದೇವಸ್ಥಾನ ಅದ, ಇದು ಗಂಗಪ್ಪ ಗಂಗಪ್ಪಯ್ಯನ ದೇವಸ್ಥಾನ ಅದ.
ಹಾಂ, ಇವರು ಮೌನೇಶ್ವರದ ಗುಡಿ ಕಟ್ಟಿಸಿದವರು ಸಲ್ವಾಣ ಮುತ್ತೆ.
ಏನಿರ್ತಜ್ಜ ಪ್ರಸಾದ ರೀ ಇಲ್ಲಿ?
ಅನ್ನ ಸಾಂಬಾರು.
ಅನ್ನ ಸಾಂಬಾರು,
ಅನ್ನ ಸಾಂಬಾರು, ರೊಟ್ಟಿ, ಪಲ್ಯ, ಚಟ್ನಿ, ಪಲ್ಯ. ಹ್ಞೂ, ತಗೋ, ಚಂದ ನೋಡು. ಈಗ ಈ ಪಲ್ಯ, ಚಟ್ನಿ, ಪ್ರಸಾದ. ಆಯ್ತಾ? ಓಕೆ.
ಈ ಕ್ಷೇತ್ರ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಾರುವ ಧಾರ್ಮಿಕ ಕೇಂದ್ರವಾಗಿದ್ದು, ಹಿಂದೂಗಳು ಮೌನೇಶ್ವರನೆಂದರೆ ಮುಸ್ಲಿಮರು ಮೌನುದ್ದೀನ್ ಎಂದು ಭಕ್ತಿಯಿಂದ ಆರಾಧಿಸುತ್ತಾರೆ. ಸುರಪುರ ತಾಲೂಕಿನ ದೇವರಗೋನಾಳದಲ್ಲಿ ವಿಶ್ವಕರ್ಮ ಕುಟುಂಬದಲ್ಲಿ ಜನಿಸಿದ ಮೌನೇಶ್ವರರು ಹಿಂದೂ ಮುಸ್ಲಿಂ ಸಮನ್ವಯದ ಸಂಕೇತವಾಗಿ ಬಾಳಿ ಉತ್ತರ ಕರ್ನಾಟಕದಲ್ಲಿ ಸಂಚಾರ ಕೈಗೊಂಡು ಸೂಫಿ ಸಿದ್ಧಾಂತವನ್ನು ಪ್ರಚಾರ ಮಾಡಿ ಹಿಂದೂ ಮುಸ್ಲಿಂ ಸಮಾಜದ ಸಮಾನ ಗೌರವಕ್ಕೆ ಪಾತ್ರರಾದ ದಿವ್ಯಚೇತನರಾಗಿದ್ದಾರೆ. ಮೌನೇಶ್ವರರ ದೇವಸ್ಥಾನವು ನೆಲಮಾಳಿಗೆಯಲ್ಲಿದ್ದು ಮೇಲೆ ಮುಸ್ಲಿಮರ ಮಜಾರ ಇದೆ. ನೆಲಮಾಳಿಗೆಯಲ್ಲಿ ಊಜಿ, ಕೊಡಲಿ, ಪರಶು ಮತ್ತು ಮೌನೇಶ್ವರರು ಬಳಸುತ್ತಿದ್ದಂಥ ಬಟ್ಟಲುಗಳನ್ನಿಟ್ಟು ಪೂಜೆ ಮಾಡುತ್ತಿದ್ದಾರೆ.
ಜಗದ್ಗುರು ಮೌನೇಶ್ವರರ ಜೀವನ ಚರಿತ್ರೆಯನ್ನು ತಿಳಿಸಿಕೊಟ್ಟಂಥ ಅರ್ಚಕರಿಗೂ ಹಾಗೂ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಸಹಾಯ ಮಾಡಿದ ಕ್ವಾಲಿಟಿ ಕನ್ನಡಿಗ ಸಹೋದರನಿಗೂ ತುಂಬು ಹೃದಯದ ಧನ್ಯವಾದಗಳು.